ಹೇಳಿ.
ಕೊಡ್ತಾ ಇದೆ ಸಂಸ್ಥೆ ಕಡೆಯಿಂದ.
ಅಂತ ಮುಖ್ಯ ಶಿಕ್ಷಕರು ವಿವೇಕಾನಂದ ಪ್ರೌಢಶಾಲೆಯಿಂದ. ಕಳೆದ ರಾತ್ರಿಯಲ್ಲಿ ನಮ್ಮ ಶಾಲೆಯಲ್ಲಿ ನೈಟು 10 ಗಂಟೆ 11 ಗಂಟೆ ಸುಮಾರಿನಲ್ಲಿ ಯಾರೋ ಕಿಡಿಗಳು ಬಂದ್ಬಿಟ್ಟು ಗ್ಲಾಸನ್ನು ಹೊಡೆದಾಕ್ಬಿಟ್ಟಿದ್ದಾರೆ. ನಮ್ಗೆ ಗೊತ್ತಾಗ್ತಿಲ್ಲ ಯಾಕೆ ಅಂತ. ಇದು ಆಗಲೇ ಆಲ್ರೆಡಿ ಒಂದು ಎರಡು ಸಲ ಆಗಿ ಮೂರನೇ ಬಾರಿ ಇದು ನಡೀತಿರೋ ಒಂದು ಘಟನೆ ಇದು. ನಾವು ಏನೋ ಅಂದ್ಕೊಂಡಿದ್ದೋ, ನಾವು ಈ ಒಂದು ಸುತ್ತಮುತ್ತಲ ಗ್ರಾಮೀಣ ಮಕ್ಕಳಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಈ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದು ಕುಮಾರ್ ಸರ್ ಅವರು. ಈ ಒಂದು ಗ್ರಾಮದ ಅವರು ನಡ್ಸ್ಕೊಂಡ್ಬಂದಿರೋ ಕುಮಾರ್ ಸರ್ ಅಂತ, ಕುಮಾರ್ ಅಂತ ಅವರು ಮೈಸೂರಲ್ಲಿ ಕೆಲಸ ವರ್ಕ್ ಮಾಡ್ತಿದ್ದಾರೆ, ಕಾಂಟ್ರಾಕ್ಟ್ ಆಗಿದ್ದಾರೆ, ದೊಡ್ಡ ಕಾಂಟ್ರಾಕ್ಟ್ ಆಗಿದ್ದಾರೆ. ಅವರು ಹಳ್ಳಿ ಮಕ್ಕಳು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇಷ್ಟೆಲ್ಲ ಮಾಡಿಕೊಟ್ಟಿದ್ದಾರೆ. ಕಡಿಮೆ ವೆಚ್ಚದಲ್ಲಿ ಫೀಸೆಲ್ಲ ಮಾಡಿಕೊಟ್ಟು ಮತ್ತು ವಸ್ತು ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟು ಎಲ್ಲ ಮಾಡಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಮಾಡಿಕೊಟ್ರು ಸಹ ಅವರ ಒಂದು ಏಳಿಗೆ ಸಹಿಸದೆ ಕೆಲವೊಂದು ಕಿಡಿಗೇಡಿಗಳು ಈ ಒಂದು ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಆಗಲೇ ಸರಿಸುಮಾರು ಮೂರನೇ ಬಾರಿ ಆಗಿರುವಂಥದ್ದು ಇದು. ಆದ್ದರಿಂದ ಆದಷ್ಟು ಈ ಒಂದು ಗ್ರಾಮ ಸುತ್ತಮುತ್ತ ಗ್ರಾಮಸ್ಥರು ಅವ್ರಿಗೆ ಸಹಕಾರವನ್ನು ನೀಡ್ಬಿಟ್ಟು ಇದು ಯಾವ ರೀತಿ ಮುಂದೆ ಮಾಡ್ದಂಗೆ ನೋಡ್ಕೋಬೇಕು ಅನ್ನೋದು ನಮ್ಮ ಒಂದು ಕಳಕಳಿಯ ಒಂದು ಮನವಿ ಅಂತ ಅನ್ಕೊಂಡು.
CCTV camera ಏನಿಲ್ವಾ ಇಲ್ಲಿ?
CCTV camera ಇದೆ ಸರ್, ಮುಂದೆ ಇದೆ.
ಫ್ರಂಟ್ ಐತೆ, ಬ್ಯಾಕ್
ಬ್ಯಾಕ್ ಫ್ರಂಟ್ ಇದೆ
ಹಿಂದೆಗಡೆ ಇಲ್ಲ sir,
ಇಲ್ಲ
sir, back side ಮಾಡಿಸಿಲ್ಲ ಸರ್.
back ಸೈಡಿಂದ ಹೊಡೆದಿರೋದು.
ಆದಷ್ಟು ಮುಂದಕ್ಕೆ ಅದನ್ನ ನೋಡ್ಕೊಂಡು ಮುಂದೆ ಬ್ಯಾಕ್ ಸೈಡ್ ವ್ಯವಸ್ಥೆ ಮಾಡ್ಬೇಕು.
ಸೆಕ್ಯೂರಿಟಿ ಏನು ಇರಲ್ವಾ ಇಲ್ಲಿ ನೈಟ್ ಹೊತ್ತು ಯಾರು?
ಸರ್ ಇದ್ದಾರೆ ಸರ್, ಸೆಕ್ಯೂರಿಟಿ ಇದ್ದಾರೆ.
ಹಾಂ.
ಆದ್ರೂ ಅವ್ರು ಕಣ್ಣು ತಪ್ಪಿಸ್ಬಿಟ್ಟು ಇವರು ಈ ಕೆಲಸವನ್ನು ಮಾಡಿದ್ದಾರೆ ಸರ್. ಒಟ್ಟಲ್ಲಿ ಗೊತ್ತಿರೋ ಸರ್ ಇದು. ಇಲ್ಲಿ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಮಾಡ್ತಾ ಕೆಲವೊಂದು ಪೇರೆಂಟ್ಸ್ಗಳು ಇರ್ಬೋದು, ನಮ್ಮ ಪ್ರಕಾರ ಕೆಲವೊಂದು ಇರುತ್ತೆ. ಯಾಕೆಂದ್ರೆ ಆಗಕ್ಕೆ ಆಗದವ್ರು ಇರ್ತಾರಲ್ಲ, ಏನೇ ಆಗದವ್ರು ಇಲ್ಲ ಅಂತಂದ್ರೆ ಬಂದು ಮಾತಾಡಬೇಕು, ಕುತ್ಕೊಂಡು ಮಾತಾಡ್ಬಿಟ್ಟು ಅದು ವ್ಯವಸ್ಥೆ ಸರಿ ಇದು ಮಾಡ್ಕೋಬೇಕು. ಆದ್ರೆ ಅವರು ಈ ಥರ ಮಾಡುವಂಥ ಸರಿಯಲ್ಲ. ಇದು ಅಡ್ಡದಾರಿ ಬಂದಂಗೆ ಆಗೋದು. ನೇರ ದಾರಿ ಬಂದ್ಬಿಟ್ಟು ಏನೇ ಸಮಸ್ಯೆ ಇದ್ರು ಬಂದು ಕೇಳ್ಕೊಂಡು ಹಿಂಗಿದೆ ಹಿಂಗೆ ಅಂತ ಕೇಳ್ಕೊಂಡು ಬಂದ್ರೆ ಏನು ಬೇಕಾದ್ರೂ ಪರಿಹಾರ ಮಾಡ್ಕೋಬೋದು. ಈ ಥರ ಬಂದಾಗ ಎಲ್ಲರಿಗೂ ಅನಾನುಕೂಲ ಆಗುತ್ತೆ ಇದರಿಂದ.
ಸರ್. ನಮ್ಮಲ್ಲಿ ಏನು ಗೊತ್ತಾ, ನಾವು ಅದು ಯಾವ ಗ್ಲಾಸ್ಗಲ್ಲ ಅದ್ರ ಬಗ್ಗೆ ಇದು ಮಾಡ್ತಿರಲ್ಲ. ಈಗ ನಮ್ಮಲ್ಲಿ ಐದಾರು ಬಸ್ಗಳು ನಿಂತ್ಕೊತವೆ. ಈಗ ಗ್ಲಾಸ್ ಏನೋ ಕಡಿಮೆ ಕಡಿಮೆ ಆಗ್ಬಿಡ್ತು ಏನೋ ಉಪಕರಣ. ಈಗ ನಾವು ನಿಂತಿರೋ ಬಸ್ಗಳವಲ್ಲ ಅಷ್ಟು ಬಸ್ಸಲ್ಲಿ ಅವಕ್ಕೆ ಯಾವ್ದು ಕಾರು ಮುಂದಕ್ಕೆ ಒಂದೆರಡು ಗ್ಲಾಸ್ ಕಲ್ಲು ಹೊಡ್ದ ಮಕ್ಳಿಗೆ ಈಗ ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳು ಸ್ಕೂಲಿಂಗ್ ಕರ್ಕೊಬರ್ಬೇಕು ಬರಬೇಕು, ಅದೆಲ್ಲ ವ್ಯವಸ್ಥೆಗಳು ಇರ್ತದೆ. ಅಂಥ ಸಂದರ್ಭದಲ್ಲಿ ನಾವೇನು ಮಾಡೋಕ್ಕಾಗ್ತದೆ ಸರ್? ನಾವು ಇದೇನೋ ಬಿಡಿ ಅತ್ಲಾಗೆ ನಮ್ಮ ಓನರ್ ಏನೋ ಹಾಕ್ಸ್ಕೊಬಿಡ್ತಾರೆ, ಏನೋ ಹೇಳ್ಬಿಡ್ದಾಯ್ತು. ಇಂಥ ವಾಲೆ ಇದು ಮೂರನೇ ಬಾರಿ ಆಯ್ತಾರದು ಸೈಜ್ ಕರದ ಅಂತ ಹೇಳಿದ್ರೆ ಮೂರನೇ ಬಾರಿ ಆಯ್ತಾರದು. ಹಂಗಾಗಿ ನೀವು ಇದನ್ನು ಈ ಥರ ಇದು ಮಾಡಬೇಕು ಅನ್ನೋ ದೃಷ್ಟಿಲಿ ಹೇಳ್ತಾ ಇರ್ತಕ್ಕಂಥದ್ದು. ಅಲ್ಲಿ ನೋಡಿ, ಈಗ ನಮ್ಮ ಆರೇಳು ಬಸ್ ನಿಂತವೆ. ಅವರು ಈಗ ಒಳಗಿಂದ ಕಲ್ಲು ಹೊಡಿ, ದೂರಿಂದ ಹೊಡಿ ಬರ್ತಾನೆ ಅದು ಕಲ್ಲನ್ನು, ಹಂಗಾಗೈತೆ. ಅದನ್ನ ಹೇಳ್ತೀವಿ ನಾವು. ಈಗೆಲ್ಲ ಬಸ್ಗೆಲ್ಲ ಕಾಣಂಗೆಲ್ಲ CC camera ಹಾಕ್ಸಿ ಮುಂದಕ್ಕೆಲ್ಲ ಇದು ಮಾಡಿಸಿ ಅಂತೆಲ್ಲ ಹೇಳ್ತೀವಿ. ಅದು ಸಮಸ್ಯೆ ಆಗಿರ್ತಕ್ಕಂಥದ್ದು ಸರ್.
ಅವ್ರಿಗೇನು ಊರ ಮೇಲೆ ನಂಬಿಕೆ, ಗ್ರಾಮಗಳ ಜನಗಳ ಮೇಲೆ ನಂಬಿಕೆಯಿಂದ ಯಾವುದೇ ರೀತಿ ಮಾಡಿಸಿ ಹಾಕಿರ್ಲಿಲ್ಲ. ಇವೆಲ್ಲ ನೋಡಿದಾಗ ಅವ್ರಿಗೂ ಏನು ಬರುತ್ತೆ, ನಂಬಿಕೆ ಹೊಂಟೋಗುತ್ತೆ. ಓ ಗ್ರಾಮದ ಜನಗಳೇ ಇದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋ ದೃಷ್ಟಿಯಿಂದ ಏನು ಮಾಡ್ತಾರೆ ಮುಂದೆ ಅವರು ಅವ್ರು ಏನು ಕ್ರಮ ಕೈಗೊಳ್ಬೇಕು ಅದು ಕ್ರಮವನ್ನು ಕೈಗೊಳ್ತಾರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗೋದಿಲ್ಲ ನಾವು.
ರಶ್ಮಿ ಅಂತ ನನ್ನ ಹೆಸರು. ಈ ವಿದ್ಯಾಸಂಸ್ಥೆಗೆ ಪ್ರಾಂಶುಪಾಲರಾಗಿ ವರ್ಕ್ ಮಾಡ್ತಿದ್ದೀನಿ 3 ವರ್ಷಗಳಿಂದ. ಇಲ್ಲಿ ಯಾವುದೇ ರೀತಿ ಈ ಥರದ ಅಹಿತಕರವಾದಂಥ ಘಟನೆ ನಡೆದಿರಲಿಲ್ಲ. ಇದು ಥರ್ಡ್ ಟೈಮು. ಫಸ್ಟ್ ಆಲ್ರೆಡಿ 2 ಸಲ ವಿಂಡೋ ಗ್ಲಾಸ್ಗಳನ್ನೆಲ್ಲ ಒಡೆದಾಕಿದ್ದಾರೆ. ಸೊ ಸರ್ ಸುಮ್ಮನೆ ಆಗಿದ್ರು, ಯಾರೋ ಮಾಡಿರ್ತಾರೆ ಔಟರ್ಸು ಬಿಡಿ ಅಂತ. ಬಟ್ ಈ ಸಲ ಎಲ್ಲ ಕ್ಲಾಸ್ ರೂಮ್ಗಳಿಗೆ ಗ್ಲಾಸ್ಗಳನ್ನ ಒಡೆದಾಕಿದ್ದಾರೆ. ಚಿಕ್ಕ ಮಕ್ಕಳು ಬೆಳಗ್ಗೆ ಬಂದ ತಕ್ಷಣ ನೋಡಿದ್ರೆ ಎಲ್ಲ ಮಕ್ಕಳನ್ನ ಈಚೆ ಕೂರಿಸಿದ್ದೀವಿ, ಈ ಥರ ಸಮಸ್ಯೆ ಆಗಿದೆ ಅಂತ. ಸೊ ಇದೊಂದು ಬೇಜಾರಾಗುವಂಥ ಸಂಗತಿ ಅಂತ ಹೇಳ್ಬೋದು. ಏಕೆಂದರೆ ಶೈಕ್ಷಣಿಕ ಸಂಸ್ಥೆ ಅಂದರೆ ಇದೊಂದು ವಿದ್ಯಾಸಂಸ್ಥೆ, ದೇವಸ್ಥಾನ ಇದ್ದಂತೆ. ಇಲ್ಲಿ ಏನೇ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರ್ದು. ಕಿಡಿಗೇಡಿಗಳು ಯಾರೋ ಮಾಡಿದ್ದಾರೆ. ಸೊ ಇದನ್ನ ನಾವು ನಿಜವಾಗ್ಲೂ ಖಂಡಿಸ್ತೀವಿ. ಇದು ಬೇಜಾರಾಗುವಂಥ ವಿಷಯ.
ಗ್ರಾಮೀಣ ಭಾಗದಲ್ಲಿ ಕುಮಾರ್ ಅವರು ಉತ್ತಮವಾದ ಮಕ್ಕಳಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ.
ಹೌದು ಸರ್,
ಇದು ಪದೇ ಪದೇ ಮೂರನೇ ಸಲ ಆಗ್ತಾ ಇದೆ ಘಟನೆ.
ಹೌದು ಸರ್.
ಅದ್ರ ಬಗ್ಗೆ ತಾವೇನಾದ್ರು ಪೊಲೀಸ್ಗೆ ದೂರು ದಾಖಲಾತಿ ಏನಾದ್ರು ಮಾಡಿದ್ರೆ ಮೊದಲೇನಾರು?
ಇಲ್ಲ ಸರ್, ಇದು ಈ ಸಲ ಮಾಡಿರೋದು ಫಸ್ಟು. ಅಂದರೆ 2 ಸಲ ಆಗಿರೋದ್ರಿಂದ ಅದನ್ನು ಕ್ಷಮಿಸ್ಬಿಟ್ಟಿದ್ರು ಸರ್ ಅವರು. ಗ್ರಾಮೀಣ ಪ್ರದೇಶದ ಮಕ್ಳುಗಳಿಗೆ ಒಳ್ಳೆ ಎಜುಕೇಷನ್ ಕೊಡಲಿ ಅಂತ ಅತಿ ಕಡಿಮೆ ಫೀಸ್ನಲ್ಲಿ ಒಳ್ಳೆ ಎಜುಕೇಷನ್ ಕೊಡ್ತಿದ್ದಾರೆ. ಇದನ್ನ ಸಹಿಸ್ಕೊಳಕ್ಕಾಗದೆ ಯಾರೋ ಸ್ಥಳೀಯರು ಮಾಡಿದ್ದಾರೆ ಅಂದರೆ ಇದು ನಿಜ ಬೇಜಾರಾಗುವಂಥ ಸಂಗತಿ. ಅವ್ರು ಮಾಡಿರುವಂಥ ಒಳ್ಳೆ ಕೆಲಸಗಳಿಗೆ ಸಹಿಸೋಕ್ಕಾಗದೇ ಇರೋಂಥವ್ರು ಯಾರೋ ಮಾಡಿದ್ದಾರೆ ಅಂತ ಹೇಳ್ಬೋದು ಸರ್. ಇದು 3ನೇ ಸಲ. ಹಾಗಾಗಿ ಈ ಸಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸ್ನವ್ರನ್ನ ಕೇಳ್ಕೊತಿದ್ದೀವಿ, ಏನಾದರೂ ಇದಕ್ಕೆ ಸೊಲ್ಯೂಷನ್ ಕೊಡಿ, ನೆಕ್ಸ್ಟ್ ಟೈಮ್ ಈ ಥರ ಆಗದೆ ಇರೋ ಥರ ಮಾಡಿ.
ಪೊಲೀಸ್ ಇಲಾಖೆ ಬಂದು ಏನಾದ್ರು ತನಿಖೆ ಮಾಡಿ ಇದು ಮಾಡಿದಾರಾ?
ಬಂದಿದ್ದಾರೆ ಸರ್, ಬಂದು ತನಿಖೆ ಮಾಡಿ ಎಲ್ಲ ಫೋಟೋ ಎಲ್ಲ ತೊಗೊಂಡೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ, ತಗೊಂಡು ಹೋಗಿದ್ದಾರೆ ಸರ್. ಏನಾದರೂ ಕ್ರಮ ಕೈಗೊಳ್ತಾರೆ.
ನಿಮ್ಮ ಹೆಸರು ಮೇಡಮ್?
ರಶ್ಮಿ ಅಂತ ಸರ್.